Hello everyone, ನಮ್ಮ video mocktail ಚಾನಲ್ಗೆ welcome. ಈ ಚಳಿಗಾಲಕ್ಕೆ ಟೀ ಟೈಮ್ಗೆ ಏನು ಸ್ನ್ಯಾಕ್ಸ್ ಮಾಡಬೇಕಂತ ಯೋಚನೆ ಮಾಡತ್ತಿದ್ರೆ ಈ ಗೋಬಿ ಡ್ರೈ ರೆಸಿಪಿನ ಟ್ರೈ ಮಾಡಿರಿ. ಸಣ್ಣ ಮಕ್ಕಳಂತೂ ಭಾಳ ಇಷ್ಟಪಟ್ಟು ತಿಂತಾರೆ. ಇದನ್ನು ಹೆಂಗೆ ಮಾಡ್ಕೊಂಬರೋದಂತ ನೋಡ್ಕೊಂಬರೋಣ ಬರ್ರಿ. ಮೊದಲಿಗೆ ಒಂದು ಗೋಬಿನ ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡು ವಾಶ್ ಮಾಡ್ಕೊಳ್ರಿ. ಭಾಳ ದೊಡ್ಡ ಪೀಸಾಗಿ ಕಟ್ ಮಾಡ್ಕೊಳ್ಳೋದೇನು ಬೇಡ. ಆಮೇಲೆ ಒಂದು ಪಾತ್ರೆ ಒಳಗೆ ನೀರನ್ನ ಚೆನ್ನಾಗಿ ಕಾಯಿಸಿ ಅದಾದಮೇಲೆ ಕಟ್ ಮಾಡ್ಕೊಂಡಿರೋವಂಥ ಕಾಲಿಫ್ಲವರ್ ಪೀಸಸ್ನ ಅದ್ರೊಳಗೆ ಹಾಕಿರಿ. ಆಮೇಲೆ ಅದಕ್ಕೆ 1 ಚಮಚೆ ಅರಿಶಿನ ಪುಡಿ, ಆಮೇಲೆ 1 ಚಮಚೆ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಇದರಿಂದ ಏನು ಯೂಸ್ ಆಗ್ತೈತಿ ಅಂದರೆ ಕಾಲಿಫ್ಲವರ್ನಾಗ ಭಾಳ ಹುಳ ಇರ್ತಾವೆ, ಆಮೇಲೆ ಹೊಲದಾಗ ಅದಕ್ಕೆ ಔಷಧಿ ಎಲ್ಲ ಹೊಡೆದಿರ್ತಾರೆ, ಸೊ ಅದೆಲ್ಲ ಕ್ಲೀನ್ ಆಗ್ತೈತಿ. ಆಮೇಲೆ ಒಂದು ಕಡೆ ಒಂದು ಪಾಲಕ್ ಸೊಪ್ಪನ್ನ ಚೆನ್ನಾಗಿ ಕಟ್ ಮಾಡಿಕೊಂಡು ತೊಳ್ಕೊಂಡು ಅದನ್ನು ಮಿಕ್ಸರ್ ಜಾರ್ಗೆ ಹಾಕಿ ಸಣ್ಣಗೆ ಪೇಸ್ಟಾಗಿ ಮಾಡ್ಕೊಳ್ರಿ. ಆಮೇಲೆ ಒಂದು ಮಿಕ್ಸಿಂಗ್ ಬೌಲ್ಗೆ ರುಬ್ಕೊಂಡಿರೋ ಪಾಲಕ್ ಸೊಪ್ಪಿನ ಪೇಸ್ಟ್, ಸ್ವಲ್ಪ ಕರಿಬೇವಿನ ಪೀಸಸ್, 1 ಚಮಚೆ ಅರಿಶಿನದ ಪುಡಿ, 1 ಚಮಚೆ ಕಾಳು ಮೆಣಸಿನ ಪುಡಿ, 1 ಚಮಚೆ ಗರಂ ಮಸಾಲ, ಆಮೇಲೆ 1 ಚಮಚೆ ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಚಮಚೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, 4 ಚಮಚೆ ಮೈದಾ ಹಿಟ್ಟು ಹಾಕ್ಕೊಳ್ರಿ. ಆಮೇಲೆ 2 ಚಮಚೆ ಕಾರ್ನ್ಫ್ಲವರ್ ಹಿಟ್ಟು ಹಾಕ್ಕೊಳ್ರಿ. ಆಮೇಲೆ ಇದಕ್ಕೆ ಅರ್ಧ ಚಮಚೆ ಬೇಕಿಂಗ್ ಪೌಡರ್ ಹಾಕ್ಕೊಳ್ರಿ. ಇದು ಕಂಪ್ಲೀಟ್ಲಿ ಆಪ್ಷನಲ್, ಇದ್ದರೆ ಹಾಕ್ಕೊಳ್ರಿ. ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಮಾಡ್ಕೊಂಡಾದಮೇಲೆ ಇಲ್ಲೇನಾದರೂ ಬೇಕಿದ್ದರೆ ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡ್ಕೋಬೋದು. ಭಾಳ ತಿಕ್ ಕನ್ಸಿಸ್ಟೆನ್ಸಿ ಇರೋದೇನು ಬೇಡ. ಆಮೇಲೆ 1 ಚಮಚೆ ಶೆಜ್ವಾನ್ ಸಾಸ್ ಹಾಕ್ಕೊಳ್ರಿ, ಇಲ್ಲಾಂದರೆ ರೆಡ್ ಚಿಲ್ಲಿ ಸಾಸ್ನು ಹಾಕೋಬೋದು. ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ನಮ್ಮ ಗೋಬಿಗೆ ಬೇಕಾಗಿರೋ ಮ್ಯಾರಿನೇಟ್ ಮಸಾಲ ರೆಡಿ ಆಗ್ತೈತಿ. ಆಮೇಲೆ ಒಂದು ಕಡಾಯಿ ಒಳಗೆ ಎಣ್ಣೆ ಹಾಕಿ ಕಾಯಿಸ್ಕೊಳ್ರಿ. ನಾವು ಗೋಬಿನೇನು ಕುದಿಯೋಕೆ ಹಾಕಿದ್ವಲ್ಲ ಅದನ್ನು ನೀರನ್ನೆಲ್ಲ ಡ್ರೈನ್ ಮಾಡಿಕೊಂಡು ಗೋಬಿನ ನಾವು ರೆಡಿ ಮಾಡ್ಕೊಂಡಿರೋ ಮ್ಯಾರಿನೇಟ್ ಮಸಾಲ ಒಳಗೆ ಅದ್ದಿ ಒಂದೊಂದಾಗಿ ಎಣ್ಣೆ ಒಳಗೆ ಬಿಡ್ರಿ. ಕಾಲಿಫ್ಲವರ್ನ ಮ್ಯಾರಿನೇಟ್ ಮಾಡಿ 10 ನಿಮಿಷದವರೆಗೂ ಬಿಡಬೇಕಂತೇನಿಲ್ಲ. ಅದನ್ನು ಮಸಾಲ ಜೊತೆ ಚೆನ್ನಾಗಿ ಕೋಟ್ ಆಗೋವರೆಗೂ ಮಿಕ್ಸ್ ಮಾಡಿಕೊಂಡು ಡೈರೆಕ್ಟಾಗಿ ಕರಿಯಕ್ಕೆ ಸ್ಟಾರ್ಟ್ ಮಾಡಿಬಿಡ್ಬೋದು. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಎರಡೂ ಸೈಡ್ ಚೆನ್ನಾಗಿ ಫ್ರೈ ಮಾಡ್ಕೊಳ್ರಿ, ಗೋಲ್ಡನ್ ಬ್ರೌನ್ ಬರೋವರೆಗೂ. ಸೊ ಕ್ರಿಸ್ಪಿಯಾಗಿ ಬರ್ತೈತಿ. 5 ನಿಮಿಷ ನೀವು ಫ್ರೈ ಮಾಡ್ಕೊಂಬಿಟ್ರೆ ಅಂದರೆ ಸಿಂಪಲ್ಲಾಗಿ ಈ ಒಂದು ಪಾಲಕ್ ಗೋಬಿ ಡ್ರೈ ರೆಸಿಪಿನ ನೀವು ರೆಡಿ ಮಾಡಿಬಿಡ್ಬೋದು. ಸೊ ಈ ರೀತಿ ಗೋಲ್ಡನ್ ಬ್ರೌನ್ ಬಂದಾದಮೇಲೆ ಒಂದು ಪಾತ್ರೆಗೆ ಹಾಕ್ಕೊಳ್ರಿ. ಇನ್ನೂ ಟೇಸ್ಟ್ ಚೆನ್ನಾಗಿ ಬರಬೇಕು ಅಂದ್ರೆ ಕರಿಬೇವಿನ ಸೊಪ್ಪನ್ನ ಫ್ರೈ ಮಾಡಿಕೊಂಡು ಮೇಲೆ ಹಾಕ್ಕೊಳ್ರಿ. ಇಷ್ಟು ಮಾಡಿದ್ರಿ ಅಂದರೆ ಪಾಲಕ್ ಡ್ರೈ ಗೋಬಿ ರೆಡಿ ಆಗ್ತೈತಿ.
ಈ ಚಳಿಗಾಲದಾಗ ಈವ್ನಿಂಗ್ ಟೀ ಟೈಮ್ನಲ್ಲಿ ಈ ಒಂದು ಪಾಲಕ್ ಡ್ರೈ ಗೋಬಿ ರೆಸಿಪಿನ ಸಿಂಪಲ್ಲಾಗಿ ಕ್ವಿಕ್ಕಾಗಿ ಟ್ರೈ ಮಾಡ್ಬೋದು. ನೀವು ಮಿಸ್ ಮಾಡದೆ ಈ ಗೋಬಿ ರೆಸಿಪಿನ ಟ್ರೈ ಮಾಡಿರಿ, ಖಂಡಿತ ಇಷ್ಟ ಆಗುತ್ತೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.